ದೇಶದಲ್ಲೇ ಪ್ರಥಮ ಬಾರಿಗೆ ಎಂಬಂತೆ ಗೇರು ಹಣ್ಣಿನಿಂದ ಬೀಜ ಬಿಡಿಸುವ ಮೂರು ಯಂತ್ರಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಕಾರ್ಯಾಚರಿಸುತ್ತಿರುವ ಗೇರು ಸಂಶೋಧನೆ ನಿರ್ದೇಶನಾಲಯ ಸಿದ್ಧಪಡಿಸಿದೆ. ಈ ಯಂತ್ರಗಳನ್ನ ಇನ್ನು ಕೆಲವು ದಿನದಲ್ಲಿ ಗೇರು ಬೆಳೆಗಾರರ ಕೈ ಸೇರಲಿದೆ. ಸಂಪೂರ್ಣ ಸ್ವಯಂಚಾಲಿತ ಯಂತ್ರ, ಅರೆ ಸ್ವಯಂಚಾಲಿತ ಯಂತ್ರ ಮತ್ತು ಪೆಡಲ್ ಮೂಲಕ ಬೇರ್ಪಡಿಸುವ ರೂಪದಲ್ಲಿದೆ ಈ ಯಂತ್ರವನ್ನ ನಿರ್ಮಾಣ ಮಾಡಲಾಗಿದೆ. ಕೈಗಳನ್ನ ಬಳಸಿ ಗೇರು ಹಣ್ಣಿನಿಂದ ಬೀಜ ಬಿಡಿಸುವುದಕ್ಕೆ ಹೆಚ್ಚು ಮಾನವ ಶ್ರಮ ಹಾಗೂ ಸಮಯ ಅಗತ್ಯವಿದೆ. ಆದರೆ ಇನ್ನು ಈ ಸಮಸ್ಯೆಗಳು ಈ ಯಂತ್ರಗಳಿಂದ ನಿವಾರಣೆಯಾಗಲಿದೆ. ಗೇರು ಸಂಶೋಧನಾ ನಿರ್ದೇಶನಾಲಯ ಪುತ್ತೂರು ಮತ್ತು ಭೋಪಾಲದ ಕೇಂದ್ರೀಯ ಕೃಷಿ ಇಂಜಿನಿಯರಿಂಗ್ ಸಂಸ್ಥೆಯ ವಲಯ ಸಂಶೋಧನಾ ಕೇಂದ್ರ ಕೊಯಮತ್ತೂರು ಜಂಟಿಯಾಗಿ ಈ ಯಂತ್ರಗಳನ್ನ ನಿರ್ಮಿಸಿದೆ. ಸಂಪೂರ್ಣ ಸ್ವಯಂಚಾಲಿತ ಯಂತ್ರವನ್ನ ಸ್ಟೇನ್ಲೆಸ್ ಸ್ಟೀಲ್ನಿಂದ ನಿರ್ಮಿಸಲಾಗಿದೆ. ಈ ಯಂತ್ರದಲ್ಲಿ ಗೇರು ಬೀಜ, ಪಲ್ಸ್ ಮತ್ತು ರಸ ಪ್ರತ್ಯೇಕವಾಗಿ ಹೊರಬರ್ತದೆ. ಪ್ರತಿ ಗಂಟೆಗೆ ಮುನ್ನೂರು ಕೆಜಿ ಬೀಜಗಳನ್ನು ಬಿಡಿಸುವ ಸಾಮರ್ಥ್ಯ ಈ ಯಂತ್ರಕ್ಕಿದೆ. ಇದರ ಕಾರ್ಯನಿರ್ವಹಣೆಗೆ ಗಂಟೆಗೆ ಮುಕ್ಕಾಲು ಲೀಟರ್ ಪೆಟ್ರೋಲ್ ಬೇಕು. ವಿದ್ಯುತ್ ಶಕ್ತಿಯಿಂದಲೂ ಚಲಾಯಿಸಬಹುದು. ಯಂತ್ರದ ಅಂದಾಜು ಬೆಲೆ ಒಂದು ಪಾಯಿಂಟ್ ತೊಂಬತ್ತ ಐದು ಲಕ್ಷ ರೂಪಾಯಿ. ಈ ಯಂತ್ರವನ್ನ ನಿರ್ದೇಶನಾಲಯ ವಾಣಿಜ್ಯೀಕರಣಗೊಳಿಸಿದ್ದು, ರಾಮನಗರದ ಫಿಷನ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಉತ್ಪಾದನಾ ಹಕ್ಕು ಪಡೆದುಕೊಂಡು ಗ್ರಾಹಕರಿಗೆ ವಿತರಿಸಲಿದೆ. ಇನ್ನು ಅರೆ ಸ್ವಯಂಚಾಲಿತ ಯಂತ್ರ ಯಂತ್ರದಲ್ಲಿ ಮೇಲ್ಕಡೆ ನಾಲ್ಕು ರಂಧ್ರಗಳಿರ್ತದೆ. ಅದರಲ್ಲಿ ತಿರುಗಣಿಗಳು ತಿರುಗ್ತಾ ಇರ್ತದೆ. ಇದಕ್ಕೆ ಕರೆಂಟ್ ಅಥವಾ ಬ್ಯಾಟರಿ ಬೇಕು. ಬೀಜ ಸಹಿತ ಹಣ್ಣನ್ನ ಇದರಲ್ಲಿ ತೂರಿಸಿದಾಗ ಬೀಜವನ್ನ ತಿರುವುದರ ಮೂಲಕ ಬೇರ್ಪಡಿಸ್ತದೆ. ಅನಂತರ ಹಾನಿಯಾಗದ ಬೀಜ ಯಂತ್ರದ ಒಂದೆಡೆ ಹೊರಬರ್ತದೆ. ಎಲ್ಲಾ ಗಾತ್ರದ ಬೀಜಗಳನ್ನ ಇದರಲ್ಲಿ ಬೇರ್ಪಡಿಸಬಹುದು. ಇದರಲ್ಲಿ ಎದುರು ಬದುರಾಗಿ ಎರಡು ಜನರು ಕುಳಿತು ಕೆಲಸವನ್ನ ಮಾಡಬಹುದಾಗಿದೆ. ಗಂಟೆಗೆ ಮೂವತ್ತ ಐದು ಕೆಜಿ ಬೀಜವನ್ನ ಬಿಡಿಸಬಹುದು. ಇದರ ಬೆಲೆ ಮೂವತ್ತ ಐದು ಸಾವಿರ ರೂಪಾಯಿ. ಇನ್ನು ಪೆಡಲ್ ಚಾಲಿತ ಯಂತ್ರದಲ್ಲಿ ಹರಿತರಾದ ಬ್ಲೇಡ್ ರೀತಿಯ ರಚನೆ ಇದ್ದು, ಅದರ ಮೇಲೆ ಬೀಜವು ಹಣ್ಣಿಗೆ ಅಂಟಿರುವ ಭಾಗವನ್ನ ಇಟ್ಟು ಪೆಡಲ್ ತುಳಿದ್ರೆ ಆ ಭಾಗ ಕತ್ತರಿಸಿ ಬೀಜ ಬೇರ್ಪಟ್ಟು ಪ್ರತ್ಯೇಕವಾಗ್ತದೆ. ಈ ಯಂತ್ರದ ಮೂಲಕ ಗಂಟೆಗೆ ಹದಿನೈದು ಕೆಜಿ ಬೀಜಗಳನ್ನ ಬೇರ್ಪಡಿಸಬಹುದು. ಬೆಲೆ ಹದಿನೈದು ಸಾವಿರ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇನ್ನು ದೇಶದಲ್ಲಿ ಎಲ್ಲಾ ಕೃಷಿ ವ್ಯವಸ್ಥೆಯಲ್ಲಿ ಕಾರ್ಮಿಕರ ಕೊರತೆ ಹೆಚ್ಚಾಗಿದ್ದು, ಗೇರು ಕೃಷಿಯು ಇದರಿಂದ ಹೊರತಾಗಿಲ್ಲ. ಈ ಕಾರಣಕ್ಕೆ ಎಲ್ಲಾ ಕೃಷಿಯಲ್ಲೂ ಇಂದು ಯಂತ್ರಗಳನ್ನು ಬಳಸಲಾಗ್ತಾ ಇದ್ದು, ಗೇರು ಕೃಷಿಗೂ ಇದೀಗ ಯಂತ್ರದ ಪಾದಾರ್ಪಣೆಯಾಗಿದೆ.
ಹೊಸದಾಗಿ ನಾವು ಗೇರು ಹಣ್ಣಿನಿಂದ ಬೀಜವನ್ನು ಬಿಡಿಸುವಂಥ ಯಂತ್ರೋಪಕರಣಗಳನ್ನು ನಾವು ಅನ್ವೇಷಣೆ ಮಾಡಿದ್ದೇವೆ. ಗೇರು ಸಂಶೋಧನಾ ನಿರ್ದೇಶನಾಲಯ ಮತ್ತು ಭೋಪಾಲ್ನಲ್ಲಿರುವ Central Institute of Agriculture Engineering ಅನ್ನುವಂಥ ಎರಡು I C R ಸಂಸ್ಥೆಗಳ ಸಹಯೋಗದಲ್ಲಿ ನಾವು ಮೂರು ಥರದ ಯಂತ್ರವನ್ನು ತಯಾರಿಸಿದ್ದೇವೆ, ಅನ್ವೇಷಣೆ ಮಾಡಿದ್ದೇವೆ. ಒಂದು ಸಂಪೂರ್ಣ ಯಾಂತ್ರೀಕೃತವಾದ ಒಂದು ಮೆಷಿನ್. ಇದರಲ್ಲಿ ನೀವು ಹಣ್ಣನ್ನು ಹಾಕಿದ ಕೂಡಲೇ ಒಂದು ಕಡೆಯಲ್ಲಿ ಬೀಜ ಬರ್ತದೆ, ಇನ್ನೊಂದು ಕಡೆಯಲ್ಲಿ ಹಣ್ಣಿನ ರಸ ಹೋಗ್ತದೆ, ಮತ್ತೊಂದು ಕಡೆ ಹಣ್ಣಿನ ತೊಗಟೆ ಬರ್ತದೆ, ಪಲ್ಪ್ ಬರ್ತದೆ. ಇದನ್ನೇ ಫುಲ್ಲಿ ಮೆಕನೈಸ್ಡ್ ಮೆಷಿನ್ ಅಂತ ನಾವು ಕರಿತೇವೆ. ಇದರಲ್ಲಿ ಒಂದು ಗಂಟೆಗೆ ಮುನ್ನೂರು ಕೆ ಜಿಯಷ್ಟು ಬೀಜಗಳನ್ನು ಬೇರ್ಪಡಿಸ್ಬೋದು. ಅಂದರೆ ಸಾಮಾನ್ಯ ಮನುಷ್ಯ ಒಂದು ಗಂಟೆಗೆ ಹತ್ತರಿಂದ ಹನ್ನೆರಡು ಕೆ ಜಿಯಷ್ಟೇ ಬಿಡಿಸ್ಬೋದು. ಆದರೆ ಈ ಒಂದು ಮೆಷಿನ್ನಲ್ಲಿ ನಾವು ಗಂಟೆಗೆ ಮುನ್ನೂರು ಕೆ ಜಿವರೆಗೆ ಬೀಜಗಳನ್ನು ಬಿಡಿಸ್ಬೋದು. ಅಂದರೆ ಬೀಜದಲ್ಲಿ ಯಾವುದೇ ಥರದ ಹಾಳಾಗುವಂಥ ಪ್ರಮಾಣ ನಿಮಗೆ ಶೇಕಡ ಅರ್ಧಕ್ಕಿಂತ ಕಮ್ಮಿ. ಅಂದರೆ ಸಂಪೂರ್ಣವಾಗಿ ಕ್ಲೀನಾಗಿರುವಂಥ ಬೀಜಗಳು ಸಿಗ್ತವೆ. ಬೀಜದಲ್ಲಿ ಯಾವುದೇ ಥರದಾದ ಘಾಸಿ ಆಗಿರೋದಿಲ್ಲ. ಅದೊಂದು ಈ ಒಂದು ಮಿಷಿನ್ನ ಅನುಕೂಲ. ಹಾಗೆ ಇನ್ನೊಂದು ಸೆಮಿ ಮೆಕನೈಸ್ಡ್ ಅಂತ ಇದೆ. ಅದರಲ್ಲಿ ನೀವೊಂದು ಗಂಟೆಗೆ ಒಂದು ಇಪ್ಪತ್ತು ಮೂವತ್ತು ಕೆ ಜಿವರೆಗೂ ಬಿಡಿಸ್ಬೋದು. ಮತ್ತೊಂದು ಮ್ಯಾನ್ಯುವಲ್ ಅಂತಿದೆ. ಇದರಲ್ಲಿ ಒಂದು ಗಂಟೆಗೆ ಹದಿನೈದು ಕೆ ಜಿಯಷ್ಟು ಬೀಜವನ್ನು ಬಿಡಿಸ್ಬೋದು. ಈ ಮೂರು ಥರದ ಯಂತ್ರದ ಮಾದರಿಯನ್ನು ನಾವು ತಯಾರು ಮಾಡಿ ಈಗ ನಾವು ಮೊನ್ನೆ ಮಾರ್ಚ್ ಹನ್ನೊಂದರಂದು ಗೇರು ದಿನೋತ್ಸವ ಆಯಿತು. ಆ ದಿನೋತ್ಸವದಂದು ನಾವು ಫಿಸನ್ ಅಗ್ರಿಟೆಕ್ ಅನ್ನೋ ಒಂದು ಕಂಪನಿಗೆ ಇದರ ಲೈಸೆನ್ಸನ್ನು ಮಾರಿದ್ದೇವೆ. ಅಂದರೆ ಅವರು ಈ ಯಂತ್ರವನ್ನು ತಯಾರಿಸಿ ಬೇರೆಯವರಿಗೆ ಮಾರಾಟ ಮಾಡುವ ಹಕ್ಕನ್ನು ನಾವು ಕೊಟ್ಟಿದ್ದೇವೆ. ಅದೇ ಥರ ದೇಶಾದ್ಯಂತ ಹಲವಾರು ಈ ಮೆಷಿನರಿ ಮ್ಯಾನುಫ್ಯಾಕ್ಚರ್ಸ್ಗಳಿಂದ ಬೇಡಿಕೆ ನಮಗೆ ಬರ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ನಮಗೆ ಕೂಲಿ ಕಾರ್ಮಿಕರ ಅಭಾವವನ್ನು ಈ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತವಾಗಿಯೂ ಇದು ಗೇರು ಬೆಳೆಯುತ್ತಿರುವ ರೈತರಿಗೆ ಒಂದು ವರದಾನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅಂದರೆ ಒಂದು ಕೆ ಜಿ ಬೀಜಕ್ಕೆ ಬರೀ ಒಂದು ರೂಪಾಯಿ ಖರ್ಚಿನಲ್ಲಿ ನೀವು ಬಿಡಿಸ್ಬೋದು. ಅಷ್ಟೊಂದು ಸುಲಭವಾಗಿ ನೀವು ಕೂಲಿ ಖರ್ಚನ್ನು ಕಡಿಮೆ ಮಾಡ್ಬೋದು, ಹಾಗೆ ರೈತರ ಆದಾಯವನ್ನು ಕೂಡ ಜಾಸ್ತಿ ಮಾಡ್ಬೋದಾಗಿದೆ.
ಅದಕ್ಕೆ ಅಂದಾಜು ವೆಚ್ಚ ಎಷ್ಟು ಬರ್ಬೋದು?
ಅಂದಾಜು ವೆಚ್ಚ ಈಗ ನಾವು ಲೈಸೆನ್ಸ್ ತಗೊಳ್ಳೋರಿಗೆ ಇದನ್ನು ನಾವು ಕೊಟ್ಟಿದ್ದೇವೆ, ಮೂರು ಲಕ್ಷದ ಒಂದು ಅರವತ್ತೈದು ಸಾವಿರದ ಹಾಗೆ ಕೊಟ್ಟಿದ್ದೇವೆ. ಅವರು ಅದನ್ನು ತಯಾರಿಸಿ ಸುಮಾರು ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಮಾರಾಟ ಮಾಡ ಮಾಡಲಿಕ್ಕೆ ಈಗ ತಯಾರಾಗಿದ್ದಾರೆ. ಹಾಗೆ ಸೆಮಿ ಮೆಕನೈಸ್ಡ್ ಇನ್ನೂ ಕಡಿಮೆಗೆ ಸಿಗ್ತದೆ, ಹಾಗೆ ಮ್ಯಾನ್ಯುವಲ್ ಮತ್ತು ಮತ್ತು ತೀರಾ ಕಮ್ಮಿಗೆ ಒಂದು ಹದಿನೈದು ಸಾವಿರ ರೂಪಾಯಿಗೆ ಸಿಗ್ತದೆ.